ಹಾಯ್ ಹಲೋ ಅಕ್ಕನಕುಲೆ, ಅಣ್ಣನಕುಲೆ, ಅಜ್ಜನಕುಲೆ, ಅಜ್ಜಿನಕುಲೆ, ಮಾಮಿನಕುಲೆ, ಮಾಮನಕುಲೆ, ಚಿಕ್ಕಪ್ಪನಕುಲೆ, ಚಿಕ್ಕಮ್ಮನಕುಲೆ, ದೊಡ್ಡಮ್ಮನಕುಲೆ, ದೊಡ್ಡಪ್ಪನಕುಲೆ, ಮಾತೆಯನ್ನ ಪ್ರೀತಿದ ವೀಕ್ಷಕರೇ ನಿಕ್ಲೆ ಸ್ವಾಗತ. ನಿಕ್ಲು ತೂವೊಂದುಲ್ಲರೆ MAKKAR ಕಾರ್ಯಕ್ರಮ. ಯಾರ್ ನಿಕ್ಲಿನ ಪ್ರೀತಿದ ಅಶ್ವಥ್ ಶೆಟ್ಟಿ. ವೀಕ್ಷಕರೇ, ನಮ್ಮ ಇತ್ತಜಿ MAKKAR ಮಲ್ಪೆರುಲ್ಲ ನಮ್ಮ ಜನನೆ ಸತೀಶ್ ನಾಲ ಪಂಡದು. ಆರು ಸಿಂಗರ್, ಆರು ಬೇತೆ ಬೇತೆ ಸಾಂಗ್ಸ್ ಪೂರ ಪಂತೇರು, ದೇವರ್ನ ಭಕ್ತಿಗೀತೆ ನಾವೇತೋ ಭಕ್ತಿಗೀತೆನೆ ಪೂರ ಪಂತೇರು. ತುಕ ಆರ್ಡ ಪಾತೆರು ತುಕ ಆರ್ ಇಂಚ ಪಾತೆರು ತುಕ ಆರೆ ನಮ್ಮ MAKKAR ಮಲ್ಪುಗ. ಏ ಆದರ್ಶ್, ಕಾಲ್ ಮಾಡು, ಕಾಲ್ ಮಾಡು.
ಹಲೋ.
ಹಲೋ ಹಲೋ ಸರ್, ನಮಸ್ತೆ.
ಹಾ, ನಮಸ್ತೆ.
ನಾನು ಚಿಕ್ಕಮಂಗ್ಳೂರಿಂದ ಫೋನ್ ಮಾಡ್ತಿದ್ದೇನೆ.
ಹೇಳಿ.
ನಾನೊಂದು ಸಂಗೀತ ಸಾಹಿತ್ಯ ಎಲ್ಲ ಬರೆಯುವವರು.
ಹಾ, ಹೇಳಿ.
ಸರ್, ನೀವು ಸತೀಶ್ ಅಲ್ವಾ?
ಹೌದು.
ಸರ್, ಸಿಂಗರ್ ಅಲ್ವಾ? ಹೌದು ನೀವು?
ಹಾ, ಹೌದು, ಹೇಳಿ.
ಸರ್, ಮತ್ತೆ ಹೇಗಿದ್ದೀರಾ? ವಿಶೇಷ ಎಲ್ಲ ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೇನೆ.
ನಾನೊಂದು ಸಾಂಗ್ ಮಾಡಲಿಕ್ಕೆ ರೆಡಿ ಎಲ್ಲ ಮಾಡ್ತಾ ಇದ್ದೇವೆ ಸರ್.
ಹಾ.
ನಮಗೊಂದು ಸಿಂಗರ್ ಬೇಕು ಸರ್. ನಾನೆಲ್ಲ ದೊಡ್ಡ ದೊಡ್ಡ ಸಾಂಗ್ಸ್ ಎಲ್ಲ ಮಾಡಿದ್ದೇವೆ, ಕಾಂತಾರ ಇದಕ್ಕೆಲ್ಲ ನಾವು ಇದೆಲ್ಲ ಒಟ್ಟಿಗೆ ಸೇರಿ ಎಲ್ಲ ಮಾಡಿದ್ ನಾವು, ನಮ್ದು ಫ್ಯಾಮಿಲಿ ಎಲ್ಲ.
ಹಾ. ಹಾ.
ಹಾಗೆ ನಮಗೊಂದು ಸಿಂಗರ್ ಬೇಕಿತ್ತು ಸರ್. ಎಂತ ಮಾಡುದು ಈಗ? ನೀವು ಬ್ಯುಸಿ ಇದ್ದೀರಾ, ಫ್ರೀ ಇದ್ದೀರಾ?
ಸಿಂಗರ್ ಯಾರು ನಿಮ್ಗೆ ಬೇಕಾಗಿದ್ದು?
ಸತೀಶ್ ನಾಲ ಅಲ್ವಾ?
ಹೌದು, ನಾನೇ. ಸರಿ, ಅಲ್ಲ, ನಿಮ್ಗೆ ಯಾರು ಬೇಕಾಗಿದ್ದು ಸಿಂಗರ್?
ನೀವೇ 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 ನೀವೇ.
ನಾನಾ?
ಹೌದು ಹೌದು ಹೌದು. ನೀವು ಹಾಡಿದ ಭಕ್ತಿಗೀತೆಗಳನ್ನು ನಾನು ಕೇಳಿದ್ದೇನೆ ಸರ್.
ಹೌದಾ?
ಹೌದು, ನಮಗೆ ತುಂಬಾ ಇಷ್ಟ ಆಗಿದೆ. ನಮ್ದು ಒಟ್ಟಿಗೆ ಎಲ್ಲ ಕೂತಿದ್ದಾರೆ ನಿರ್ದೇಶಕರು, ಮತ್ತೆ ಆ ಹಾಡಿನ ಕೊರಿಯೋಗ್ರಾಫರ್ಸ್ ಎಲ್ಲ ಇದ್ದಾರೆ ನಮ್ಮೊಟ್ಟಿಗೆ.
ಹಾ.
ಅವರು ಹೇಳುದು, ಅವರು ಅದೇ ಸತೀಶ್ ನಾಳ ಅವರು ತುಂಬಾ ಒಳ್ಳೇದಾಗಿ ಹಾಡ್ತಿದ್ದಾರೆ, ಅವರೇ ನಮ್ಮ ಈ ಹಾಡನ್ನೊಂದು ಹಾಡಿ, ನಿಮ್ಮ ಕಂಠ, ನಿಮ್ಮ ಬೇಸ್ ಉಂಟಲ್ಲ, ನಿಮ್ಮ ಬೇಸ್ ತುಂಬಾ ಒಳ್ಳೇದುಂಟಂತ ಹೇಳ್ತಿದ್ದಾರೆ.
ಹ್ಮ್.
ಹಾಗೆ
ಹ್ಮ್.
ಸರ್, ನೀವು ಇಲ್ಲಿ ಎಲ್ಲ ಕೂತಿದ್ದಾರೆ, ನೀವು ನಮಿಗೋಸ್ಕರ ಒಂದು ಹಾಡು ಹಾಡ್ಬೋದಾ?
ಓ,
ಒಂದು ಹಾಡು ಹಾಡ್ಬೋದಾ ಸರ್?
ನಿಮಿಗೋಸ್ಕರನಾ?
ಹೌದು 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 ಹೌದು.
ಇದು ನನ್ನ ಕ್ಲಾಸ್ ಉಂಟು, ಯಾರ ಮಾತಾಡುದು ನೀವು ಅಷ್ಟೇ, ನನಗೆ ಗೊತ್ತಾಯ್ತು ಈಗ.
ಕ್ಲಾಸ್ಮೇಟ್ ಇಲ್ಲ ಸರ್, ನೀವೊಂದು ನಿರ್ದೇಶಕರ ಹತ್ರ ಮಾತಾಡ್ತಾ ಇದ್ದೀರಾ, ಸಂಗೀತ ನಿರ್ದೇಶಕರ ಹತ್ರ.
ಹಾ. ಹೌದಾ?
ಹೌದು ಹೌದು ಸರ್.
ದೊಡ್ಡ ಸಂಖ್ಯೆ. ಹಾ, ಆಯ್ತಪ್ಪ, ಆಯ್ತಾಯ್ತಾಯ್ತು ಆಯ್ತು.
ಸರ್, ನಮಗೊಂದು ಹಾಡು ಹಾಡ್ಬೋದಾ?
ಈಗ ಹಾಡ್ಲಿಕ್ಕೆ ಆಗುದಿಲ್ಲ, ಈಗ ನಾ ಹೊರಗಡೆ ಇದ್ದೇನೆ ನಾನು. ಮತ್ತೆ ನೀವು ಕಾಲ್ ಮಾಡಿ, ಮತ್ತೆ ಹಾಡ್ತೇನೆ, ಆಯ್ತಾ?
ಹೊರಗಡೆ ಆದ್ರೆ ಪರವಾಗಿಲ್ಲ, ಜೋರು ಹಾಡಿ, ಎಲ್ರ ಹತ್ರ ಕೇಳ್ದೆ ಎಲ್ರಿಗೂ ಕೇಳ್ತದಲ್ಲ.
ಅಲ್ಲ, ಈಗ ಜೋರೆಲ್ಲ ಹಾಡ್ಲಿಕ್ಕೆ ಅಂದ್ರೆ ನಾನು ಹೊರಗಡೆ ಇದ್ದೇನೆ. ನಾನು ಹೊರಗಡೆ ನಾನು ನನ್ನಷ್ಟಕ್ಕೆ ಹಾಡಿದ್ರೆ ಏನಾದ್ರು ಯಾರಾದ್ರೂ ಏನ್ ಅನ್ಕೊಂಡ್ಬೋದು, ಇವನೇನಪ್ಪ ಇವನಷ್ಟಕ್ಕೆ ಹಾಡ್ತಾ ಇದ್ದ.
ಇಲ್ಲ ಇಲ್ಲ ಸರ್, ಯಾಕಂತ ಹೇಳಿದ್ರೆ ನಮಗೆ ಈಗೊಂದು
ಅದಕ್ಕೆ ಬೇಡ, ನಾನು ಮನೆಯಲ್ಲಿ ಮತ್ತೆ ಹಾಡ್ತೇನೆ, ಆಯ್ತಾ?
ಅಲ್ಲಲ್ಲ, ನಮಗೆ ಒಂದು 100-150 ಜನ ಕಾಲ್ ಮಾಡ್ತಾ ಇರ್ತಾರೆ. ನಾವು ನಿಮ್ಮನ್ನು ಸೆಲೆಕ್ಟ್ ಮಾಡಿ ನಾವು ನಿಮಗೆ ಕಾಲ್ ಮಾಡಿದ್ದು.
ಹೌದಪ್ಪ, ಗೊತ್ತಾಯ್ತು. ಶ್ಯೆ, ನೀವು ಅಂದ್ರೆ ದೊಡ್ಡ ನಿರ್ದೇಶಕರು, ಸಂಗೀತ ನಿರ್ದೇಶಕರು ಕಾಲ್ ಮಾಡೋದು ಸಹಜ ನಿಮ್ಗೆ.
ಹೌದು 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 ಹೌದು.
ಹಾಗಿರುವಾಗ ನೀವು ಸಾಹಿತ್ಯ ಕಲಿಸಿ ಅದನ್ನು ಹೇಗೆ ಹಾಡುದು ನಾನಲ್ಲಿ ವ್ಯವಸ್ಥೆ ಮಾಡ್ತೇನೆ, ಆಯ್ತಾ?
ಹೌದು ಹೌದು ಸರ್.
ಇದೇ ವಾಟ್ಸ್ಆಪ್ ನಂಬರ್ ಉಂಟು ನಂದು, ಆಯ್ತಾ? ನಿಮ್ಮ ಹೆಸರು ಹೇಗೆ ಹೇಳಿ?
ಹಲೋ,
ಹಾ, ನಿಮ್ಮ ಹೆಸರು ಹೇಗೆ ಹೇಳಿ?
ನಂದು ಸೂರ್ಯನಾರಾಯಣ್ ಭಟ್ ಸರ್.
ಸೂರ್ಯನಾರಾಯಣ ಭಟ್ಟ.
ಹೌದು ಹೌದು
ಹೌದಾ?
ಹೌದು, ಹೇಳಿ.
ಓಕೆ, ನೀವೊಂದು ಕೆಲಸ ಮಾಡಿ, ನಾವು ಯಾರಾದ್ರೂ ಅದೇ ನೀವು ನನ್ನ ಹತ್ರ ಸಾಹಿತ್ಯ ಎಲ್ಲ ಕಳಿಸಿ ಮತ್ತೆ ಟ್ಯೂನ್ ಎಲ್ಲ ಕಳಿಸಿ, ಅದು ಹೇಗೆ ಅಂತೇಳಿ ನಾವು ವ್ಯವಸ್ಥೆ ಮಾಡುವ, ಆಯ್ತಾ?
ಅಲ್ಲಲ್ಲ, ನಮಗೆ ಅದು ಹಾಡು ನಿಮ್ದು ಕೇಳದಿದ್ರೆ, ಒಮ್ಮೆ ಲೈವ್ ಅಲ್ಲಿ ನೀವು ಹೇಳದಿದ್ರೆ ನಮಗೆ ಗೊತ್ತಾಗ್ತದೆ ಸರ್.
ಇಲ್ಲಪ್ಪ, ಲೈವ್ ಈಗ ನಾನು ಹಾಡೋದಕ್ಕಿಂತ ನನ್ನ ಎಲ್ಲ ಉಂಟಲ್ವ ಅದ್ರಲ್ಲಿ ವಾಟ್ಸಪ್ ಇದ್ರಲ್ಲಿ ಯಾವ್ದು ಸ್ಟೇಟಸ್ ಇದ್ರಲ್ಲೆಲ್ಲ ಉಂಟು ನಂದು.
ಅಲ್ಲ, ನಿಮ್ದುಂಟು ನಿಮ್ದುಂಟು ಅದಲ್ಲ, ಆದ್ರೂ ನಮಗೆ ಒಂದು ಬೇಕಲ್ಲ ಸರ್, ನಿಮ್ದು ಉಂಟು ಅದ್ರಲ್ಲಿ ಅಲ್ಲ.
ಏನು ಮಾತಾಡಿದ್ರಿ ನೀವು? ನಾನು ಹೊರಗಡೆ ಇದ್ದೇನೆ, ಯಾರು ಕೇಳಿದ್ರೆ ಏನ್ ಅನ್ಕೊಳ್ಬೋದು ಹೇಳಿ?
ಅಲ್ಲ ಅಲ್ಲ, ನೀವು ಅಲ್ಲ ಅಲ್ಲ ಅಲ್ಲ, ನೀವೊಂದು ಎಂತ, ನಿಮಗೆ ನಾವೊಂದು ಅವಕಾಶ ಕೊಡುವಾಗ ನೀವು ಸ್ವೀಕರಿಸುವುದಿಲ್ಲ ಎಂತ ಸರ್?
ಏನಪ್ಪ ಇವರೆಲ್ಲ ಇಲ್ಲೆಲ್ಲ ಹಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ
ನೀವೊಂದು ಹೀಗೆ ಮಾಡಿದ್ರೆ.
ನೀವು ಏನು ಚಿಂತೆ ಮಾಡ್ಬೇಡಿ ಅದ್ರ ಬಗ್ಗೆ, ನೀವು ಎಲ್ಲ ಚಿಂತೆ ಮಾಡ್ಬೇಡಿ ನೀವು.
ಅಲ್ಲ, ನಾವೇ ಚಿಂತೆ ಮಾಡ್ಬೇಕು, ನಾವಲ್ಲ ನಿಮಗೆ ಹಾಡ್ಲಿಕ್ಕೆ ಕೊಡುದು.
ಶ್ಯೇ, ನಾವು ನೀವೇನು ಇದು ವರಿ ಮಾಡ್ಬೇಡಿ.
ಹೌದು, ಇಲ್ಲ ಇಲ್ಲ, ವರಿಲ್ಲ, ವರಿಲ್ಲ.
ಈಗ ನಾನು
ಈಗ ನಿಮಗೆ ಒಂದು ಸಾಂಗ್ ಹಾಡ್ಲಿಕ್ಕೆ ಒಬ್ರು ಬೇಕಲ್ಲ. ನಾವೀಗ ಸತೀಶ್ ನಾಳ ಅವರೇ ಬೇಕಂತೇಳಿ ಸುಮಾರು ಜನ ಮಾತಾಡಿ ಎಲ್ಲ ನಿಮಗೀಗ ನಂಬರ್ ಎಲ್ಲೆಲ್ಲೆಲ್ಲ ಹುಡುಕಿ ಒಂದು 10 ಜನರ ಹತ್ರ
ನೀವು ಅಷ್ಟೆಲ್ಲ ನೀವು ನನ್ನ ಬಗ್ಗೆ ಭರವಸೆ ಇಟ್ಕೊಳ್ಬೇಡಿ ಇವರೇ, ಯಾಕಂದ್ರೆ ನಾನು ದೊಡ್ಡ ಇದಲ್ಲ, ನಾನೆಲ್ಲ ಹೀಗೆ ಹವ್ಯಾಸಕ್ಕೋಸ್ಕರ ಹಾಡುವಂತದಷ್ಟೇ, ಮತ್ತೆ ನಾನೇನ್ ದೊಡ್ಡ ಜನ ಅಲ್ಲ, ಗೊತ್ತಾಯ್ತಾ?
ಉಂಟು ಉಂಟು. ನಿಮ್ಮ ಮೇಲೆ ನಮಗೆ ಭರವಸೆ ಉಂಟು, ಭರವಸೆ. ಅಲ್ಲ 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 ಅಲ್ಲ, ನೀವು ದೊಡ್ಡ ಜನ ಅಲ್ಲ ಅಂತಲ್ಲ.
ನಿಜವಾಗಿ ಅದೆಲ್ಲ ಒಂದು ಕಲೆಯನ್ನು ಪ್ರೀತಿಸ್ಬೇಕೆನ್ನುವಂತ ಒಂದು ನಿಟ್ಟಿನಲ್ಲಿ ಹಾಡುವಂತ ವಿನಃ ಮತ್ತೆ ನಾನೇನು
ಹೌದು ಹೌದು ಸರ್, ಹೌದು ಹೌದು. ಅದೇ ನಿಮ್ಮ ಈ ಹಾಡಿಗೆ ನಾವು ಮನಸೋತು ಬಿದ್ದಿದ್ದೇವೆ.
ಏನ್ ಹೇಳಿ?
ನಿಮ್ಮ ಹಾಡಿಗೆ ನಾವೊಂದು ಮನಸೋತು ಬಿದ್ದಿದ್ದೇವೆ. ನಮಗೆ ನೀವು ಕಾಂತಾರ ಟೈಮಲ್ಲಿ ಸಿಗ್ಲಿಲ್ಲ.
ಇಲ್ಲ, ನೀವು ಮನಸ್ಸೋತು ಬೀಳುದು ಬೇಡ, ಒಂದ್ ಸ್ವಲ್ಪ ಕೇಳಿ ಅರ್ಥ ಮಾಡ್ಕೊಳ್ಳಿ, ಹಾಡೆಲ್ಲ ಹೇಗುಂಟು ಅಂತ ಕೇಳಿ.
ಹೇಳಿ. ಅದೇ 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 ಅದಕ್ಕೆ
ಮತ್ತೆ ಭಾರಿ ಭರವಸೆ, ಭಾರಿ ನಂಬಿಕೆ, ಭಾರಿ ನಾನು ಅಷ್ಟು ದೊಡ್ಡ ಜನ ಏನಲ್ಲ, ಗೊತ್ತಾಗ ನಿಮ್ಗೆ.
ಅಲ್ಲ ಅಲ್ಲ, ಈಗ ಸರ್.
ಮತ್ತೆ ಏನಂತ ಹೇಳಿದ್ರೆ ನಾನು ಅದು ಇಂಟ್ರೆಸ್ಟ್, ಒಂಥರ ಹವ್ಯಾಸ, ಇಂಟ್ರೆಸ್ಟ್ ಹೋಗ್ತಾ ಅಷ್ಟೇ ವಿನಃ.
ಹೌದು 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 ಹೌದು.
ಮತ್ತೆ ನಿಮಗೆ ಎಷ್ಟು 20 30 ಎಷ್ಟು ನೀವು ಆ ಗಾಯಕರನ್ನು ಬಿಟ್ಟದ್ದು ನೀವು? ನಾನೇನು ಅರ್ಜುನ್ ಜನ್ಯನ, ಹಂಸಲೇಖನ, ಅಥವಾ ಇವರು ಯಾರು ಪುತ್ತೂರು ಜಗದೀಶ್ ಆಚಾರ್ಯನ, ಅಥವಾ ಯೇಸುದಾಸ, SPBಯ?
ಅಲ್ಲ ಅಲ್ಲ, ಅವರೆಲ್ಲ ಅವರೆಲ್ಲ ಅವರ ಹತ್ರ ಎಲ್ಲ ಹಾಡಿಸಿ ಆಗಿದೆ, ಅವರ ಹತ್ರ ಎಲ್ಲ ಹಾಡಿಸಿ ಆಗಿದೆ ಸರ್.
ಸುಮ್ಮನೆ ಏನ್ರಿ ನೀವು? ನಾವೆಲ್ಲ ಎಂತ ಗೊತ್ತಾ, ಇಂಟ್ರೆಸ್ಟ್ ಅಷ್ಟೇ, ಮತ್ತೆ ಎಂತ ಅಲ್ಲ.
ಹೌದು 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 ಹೌದು. ಈಗ ನಿಮಗೆ ಈಗ ಒಂದು ಒಂದು ಹಾಡಿಗೆ ನಾವು ಎಷ್ಟು ಕೊಡ್ಬೇಕು ಸರ್?
ಮತ್ತೆ ನಾವು ಈಗ ಯಾವ್ದು ಹಣ ಮಾಡ್ಲಿಕ್ಕೆ ಮಾಡುವಂತೆಲ್ಲ ಇಲ್ಲ, ಕಲೆಯನ್ನು ಪ್ರೋತ್ಸಾಹಿಸುವಂತ ಅಷ್ಟೇ.
ಒಂದು ಸತೀಶ್ ಅವರೇ, ಒಂದು ಹಾಡಿಗೆ ನಾವು ಎಷ್ಟು ಕೊಡ್ಬೇಕು ನಿಮಗೆ ಹೇಳಿ?
ಹಾ ಹೇಳಿ. ನನ್ನ ಹಾಡಿಗೆ ನೀವು ಹಣನೇ ಕೊಡ್ರು ಬೇಡಪ್ಪ, ನಿಮ್ಗೆ ಹಣ ಯಾಕೆ? ನಾವು ಹಣ ಮಾಡ್ಲಿಕ್ಕೆ ಬಂದದಲ್ಲ, ನೀವು ಹಾಡಿದ್ರೆ ಹೇಗೆ ಕೇಳೋದು ಖುಷಿ.
ಅಲ್ಲ ಅಲ್ಲ, ನಾವೊಂದು ನಿಮಗೊಂದು ಕಾಣಿಕೆ ಅಂತ ಹೇಳಿ ಕೊಡ್ಬೇಕಲ್ಲ.
ಕಾಣಿಕೆ ಅಂತೇಳಿ ಕೊಡ್ಬೇಕಲ್ಲ.
ಕಾಣಿಕೆ ಅಂದ್ರೆ 1 ರೂಪಾಯಿ ಕೊಡಿ ಸಾಕು. Hello.
Hello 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 sir.
ಈಗ ಮಾನಸಿಕ ನೆಮ್ಮದಿ ಹೇಗೆ ಹಾಡುವಂತದ್ದು ಇದು ಏನಂತ ಹೇಳಿದ್ರೆ ಎಂತ ಗೊತ್ತ ನಿಮ್ಗೆ?
ಹೌದು
ಮತ್ತೆ ಇದ್ರಲ್ಲಿ ಹಣ ಆಗ್ತದೆ ಹಾಗೆಲ್ಲಪ್ಪ, ನಮ್ದು ಒಂದು ಸಂತೋಷ ಆಗ್ತದೆ, ಮಾನಸಿಕ ನೆಮ್ಮದಿ ಅಷ್ಟೇ.
ಹೌದು ಹೌದು ಹೌದು.
ಅದಕ್ಕೋಸ್ಕರ ಹಾಡುವಂಥದ್ದು. ಮತ್ತೆ ಯಾರು ಕೇಳಿದ್ರು ಕೇಳಿದ್ರು ಹೌದು ಅಪ್ಪ ಅಂತ ಹಾಗೆ ಕೇಳ್ತಾರೆ, ಅದೊಂದು ಖುಷಿ ನಮ್ಗೆ. ಅದೇ ಎಲ್ಲ ಇರುವಂತ ಕಲೆ ಅಂತ ಹೇಳಿದ್ರೆ ಶಾರದಾ ಮಾತೆಯನ್ನು ಕಲೆ ಕೊಟ್ಟದ್ರಿಂದ ಅದ್ರಲ್ಲಿ ನಾವು ಆಟ ಆಡ್ಬಾರ್ದು.
ಸರ್ ಸತೀಶ್ ಅವರೇ, ಸತೀಶ್ ಅವರೇ, ಸತೀಶ್ ಅವರೇ,
ನಾವು ನಮ್ಮನ್ನು
ನಾವು ನನ್ನೊಟ್ಟಿಗೆ ಒಬ್ರು ಅಸಿಸ್ಟೆಂಟ್ ಇದ್ದಾರೆ, ಅವರು ಮಂಗಳೂರವರು, ಅವರು ತುಳುವಲ್ಲಿ ನಿಮ್ಮ ಹತ್ರ ಮಾತಾಡ್ತಾರೆ ಅಂತ ಒಮ್ಮೆ ಮಾತಾಡ್ತೀರಾ?
ಹೇಳಿ. ಹಾ, ಖಂಡಿತ ಮಾತಾಡ್ತೇನೆ, ಕೊಡಿ ಅವ್ರು.
ಅವ್ರ ಹತ್ರ ಕೊಡ್ತೇನೆ ಒಂದ್ ನಿಮಿಷ ಸರ್.
ಹಾ,
ಸರ್ ಒಮ್ಮೆ ಅವ್ರ ಹತ್ರ. ಹಾ, ಪಾತ್ರೆ ಪಾತ್ರೆ. ಹಲೋ ಅಣ್ಣ, ಸತ್ಯಣ್ಣ, ಸತ್ಯಣ್ಣ, ಏನಿಂದ ಗೊತ್ತಾಯ್ತಾ?
ಹಲೋ ಹಲೋ. ಹಾ ಹಾ, ಬಲ್ಲೆ. ಇಜ್ಜಿ.
ಇರ್ದ ಆಯ್ತು ಸತ್ಯಣ್ಣ, ಇರೇಗ ಇರೋ ನಂಬರ್ ಒಲ್ಪಾರ್ದು ಒಲ್ಪಾರ್ದು ನಾರ್ದು ಯಾನ್ ಏತ್ ಬಂಗಾರ ಕೊರ್ತೆ
ವಾಯ್ಸ್ ಕೇಳ ಏನು ಗೊತ್ತಾ? ಏನ್ ಪಂಡ ನೆಟ್ಟದೆ ಇಂಕ ಅವು ಗೊತ್ತ ನಂಗೆ ಎಂಕಲ್ ಕಾಲ್ ಮಲ್ಪರ ಟೋಲ್ ಮಲ್ಪರ ಗೊತ್ತು ನಂಗೆ ವಿಷಯ ಬಲ್ಲೆ.
ದಾದ ಗೊತ್ತು ಚಿಕ್ಕ ಚಿಕ್ಕಮಂಗ್ಳೂರು. ಆ ಹಲೋ, ಚಿಕ್ಕಮಂಗ್ಳೂರುಡ್ದು
ಹಾ, ಹಲೋ, ಬಲ್ಲೆ. ಹಾ
ಆರು ಸೂರ್ಯನಾರಾಯಣ ಭಟ್ ಅಂದು, ಆರೊಂಜಿ ಸೂರ್ಯನಾರಾಯಣ ಭಟ್ ಇಂದಾರು.
ಹಾ
ಆರು ಸಂಗೀತ ನಿರ್ದೇಶಕ ಏನಂಜ ಆರ್ನೊಟ್ಟಿಗೆ ಅಸಿಸ್ಟೆಂಟ್ ಅದು ವರ್ಕ್ ಮಂತೊಂದುಲ್ಲೆ.
ಹಾ, ಅನ್ನ
ಆ
ಗುಡ್ ಗುಡ್ ಗುಡ್, ಎಡ್ಡೆ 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 ಕೆಲಸ ಮಲ್ಪುಲೆರ್.
ಅಂದ ಅಂಚ ಈರ್ನನೇ ಒಂಜಿ ಪದಕ್ಕೆ ನೋಡುಂದಾರೆಗ ಆಸೆ
ಎನ್ನನೇ ಪದಗೆ ನೋಡುದ ಆಸೆ ನಿಗ್ಲಿಗೆ ಎನ್ನ ಪದನ ಕೇಳತ್ತ ಅವ ನೆಟ್ ಪೂರ ಪಾಡ್ದೆ ಸ್ಟೇಟಸ್ ಉಂಡು, YouTube Pushpak creation YouTube channel.
ಅಂದ ಅಂದ ಅಂದ. ಆ hello hello, ಪಲ್ಲೆ
ಹಾ, ಪಲ್ಲೆ ಪಲ್ಲೆ. ಅಲ್ಲಿ ಪುಷ್ಪ ಕ್ರಿಯೇಷನ್ ಯೂಟ್ಯೂಬ್.
ಪಲ್ಲೆ ಈರ್ ಪನ್ನೋಡು, ಈರು ಎಂತದ ಆಯ್ತ ಪನ್ನೋಡು, ಅರ್ಧ
ಓ
ಅರ್ಧದ ಆಯ್ತ ಪನ್ನೋಡು.
ಬೊಕ್ಕ ಪೂರ ಪಲ್ಲೆ ವಿಷಯ ನಿಖಿಲಾನೆ.
ಅದತ್ ಈರ್ ಪದ್ಯ ಪನ್ಪರ್ನ ಈರ್ ಪನ್ಪರ್ನ ಪನ್ಪ ಇಜ್ಜಿನ ಯಾನೆ ಪನ್ನೋಡುಂದುಲ್ಲೆ.
ಪಲ್ಲೆ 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 ಪಲ್ಲೆ.
ಯಾನ್ ಪಂಡ ಈರ್ ಕೇನ್ವಾರ
ಹಾ, ಖಂಡಿತ ಎಂಕ್ಲೆ ಕೇಂದ್ರ ಪಂಡ ತಾಳ್ ಮಾಡಿ ಕೇಳಿದ್ರೆ ಆಯ್ತಾ?
ಎನ್ನ ಪದ್ಯ ಎಡ್ಡೆ ಬರ್ಪುಂಡ ವಾ ಅಂದ್ ಪುರ ಐಕ್ ಈರು ಪಂಡರ ರಗಲೆಜ್ಜ ಅಂದ್.
ಯಾರು ಪಂಡ ಖಂಡಿತ ಅಂತ ಮಂಡ ನಿಕ್ಲು ಸಾಹಿತ್ಯ ಬರೆದು ಐತ ಟ್ರ್ಯಾಕ್ ಉಂಡು ಕಡ್ಕೊಳ್ಳೆ, ಐತ ಮ್ಯೂಸಿಕ್ ಐತ ಅಂದು ಬರೆಪಣೆ ಬರೆಪಣೆ ಬೊಕ್ಕ ಐತ ಮ್ಯೂಸಿಕ್ ಟ್ಯೂನ್ ಉಂಡತ್ತ ಓ ಟ್ಯೂನ್
ಅತ್ ಎಂಕ್ಲೆ ಎಂಕ್ಲೆಗ್ ಗುರುಕಿರಣಗೆಲ್ಲ ಅಂಚ ಕಡ್ಪುಡ್ಜು ಸರ್. ಆರೆ ಬತ್ತದ ಪಂಡದ ಪೋಪೇರು
ಏರು
ಗುರುಕಿರಣ್ ಸರ್ಲ ಆರೆ ಬತ್ತದ ಪಂಡದ ಪೋಪೇರು.
ಗುರು ಕಿರಣ್ ಸಾರ್ ಅಕ್ಕಲು ಪೂರ ಅಂಚ ಪಂಡದು ಬರ ಅವು ಅವು ಅಂಚ ಒಟ್ಟಾರೆ ಆಪುಜಿ ಅವು ಅಕ್ಕಲು ಪಂಡದು ಅಂತ
ಕಾರ್ಡ್ ಕಾರ್ಡ್ ಬತ್ತದ ಪಂಡದ ಪೋಪೇರು.
ಆಯ್ತು.
ಅಗ್ಲ ಕುಟುಂಬದಾಕ್ಲ ಎನ್ನ ಕುಟುಂಬ ಅರು ಗುರುಕಿರಣ್ ಸರ್ ದೂರಡು ಸಂಬಂಧ ಆಪುನಾರು.
ಅಂದ.
ಆರೆಗೆ ಎಂಕ್ಲು ಒಂಜಿ ಮಿಸ್ ಕಾಲ್ ಕೊರ್ನ ಗೊತ್ತಾಪುನಾರೆ ಇಂದು ಪದ್ಯ ಪನೀರ್ ನಿಮ್ಮಿ ಫೋನ್ ಮಲ್ತ್ ಸೈಪೇನ್.
ಗುರುಕಿರಣ.
ಅಂದ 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 ಸರ್.
ಅಕ್ಲೆ ಅಕ್ಲೆ ಒಂದೊಂದು ಅಕ್ಲ ವೃತ್ತಿ ಅವೆತ್ತ ನಮಕ್ ರೈತ వంಡ.
ಅನ್ನ.
ನಮಕ್ ನೆಟ್ ಉಲ್ಲ, ಬಟ್ ಬೇತೆ ಫೀಲ್ಡ್ ಉಲ್ಲ ನಮ್ಮ.
ಅಂದ ಅಂದ. ಬೇತೆ ಓವಿರ್ನ ಫೀಲ್ಡ್?
ಹಲೋ.
ಬೇತೆ ಓವಿರ್ನ ಫೀಲ್ಡ್?
ಏತೆ ಫೀಲ್ಡ್ ಉಂಡತ್ತಿ ಲೈಫ್ ಉಂದಾಯ್ ಬೊಕ್ಕ ಲೈಫ್ is enjoyment.
Life
ಬೇತೆ ಬೇತೆ ಅಚೀವ್ಮೆಂಟ್ ಅಂಡ್ ಎಂಜಾಯ್ಮೆಂಟ್ ಅಂಚ ಬೇತೆ ಬೇತೆ
ಸರ್, ಇರಿ ಇಂಗ್ಲಿಷ್ ಪಂಡ ಹೆಂಗ ಅರ್ಥ ಆಪುಜಿ. ಕನ್ನಡ ತುಳುಟು ಪಲ್ಲೆ. ಇರಿ ಇಂಗ್ಲಿಷ್ ಪಂಡ ಹೆಂಗ ಅರ್ಥ ಆಪುಜಿ.
ನಿಕ್ಲೆ ಅರ್ಥ ಎಂಕ್ಲ ಮೂಲು ಅವೇ ವಿಷಯ ಬಂದಾಟ. ಈ
ಈ ಹಾ ಹಾ.
ಪನ್ಪರ್ತನ. ಅವೇ ಲೈಫ್ ಬಂದಂಡತ್ತ ನಾನು ಪ್ರತಿಯೊಂದು ವಿಷಯ ಎಲ್ಲ ಬೋರ್ಡ್ ಹಾಕ್ಬೋದಾನ.
ಅಂದ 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 ಅವ ನಮ್ಮ ಮನಸ್ಸು ಒಳ್ಳೇದಾದ್ರೆ ಅತ್ತೆ ಅವೇತೆ ನಮ್ಮ ಮನಸ್ಸು ಒಳ್ಳೇದಾದ್ರೆ ಬಾಕಿದೆಲ್ಲ ಒಳ್ಳೇದಲ್ಲಿ ಅದೇ.
ಕರೆಕ್ಟ್.
ಅದೇ ಅಂದ ಅಂದ ಅಂದ. ಆಣಿಯವ್ರಿ ಪಂತತೆ ಅವ್ಯತೆ.
ಓ.
ಅವೇ ಮನಸ್ಸು ಒಳ್ಳೇದಾದ್ರೆ ಬಾಕಿದೆಲ್ಲ ಒಳ್ಳೇದು.
ಹೌದು, ಮನಸ್ಸು ದೊಡ್ಡದಿದ್ರೆ ಬಾಕಿದೆಲ್ಲ ದೊಡ್ಡದು ಮಂಚ.
ಬಾಕಿದೆಲ್ಲ ದೊಡ್ಡದುಂದ.
ಹಾ.
ಈಗ ಅಂದಾಜ ಇಜವು.
ಮನಸ್ಸು ದೊಡ್ಡದಿದ್ದರೆ ಇಡೀ ಪ್ರಪಂಚವೇ ದೊಡ್ಡದಾಗಿ ಕಾಣುತ್ತೆ ಹಾಗೆ.
ಬಾಕಿ ಅಂಚ ಪ್ರಪಂಚನ ಸರಿ ಸರಿ. ಒಂದಿತ್ತೆ ಹಿರೇಗೆ ಎಂಕ್ಲು ಪದ್ಯ ಪಣ್ಣಕ್ಕೆ ಏತು ಕೊರಡೊಂದು ಪಂತ ಚಾರ್ಗೆ ಯಾರ್ಡ?
ಈ ನಿಕ್ಲೆ ನಮ್ಮ ಸಾಂಗ್ ಪನ್ನ ಬೊಕ್ಕ ನಮ್ಮ ಪುರ ಬೊಕ್ಕ ಎಂಕ್ ತುಂಬೆ ನಮ್ಮ ಆತು ಕೊರ್ಲೆ ಈತ್ ಕೊರ್ಲೆ ಡಿಮ್ಯಾಂಡ್ ಬಂತಲೆ.
ಅತ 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 ಅತ. ಆರು ಚೊರೆ ಆರು ಚೊರೆ ಆರು ಬೊಕ್ಕ ಚೊರೆ ಗಟ್ಟಿ ಅನ್ನ ಬೊಕ್ಕ ಇರೇ 10 ವಯಸ್ಸೆಲ್ಲ ದಿಕ್ಕಂದ. ಇತ ಒಂಜೆ ಕೇತೆ ತೊನ್ವರ್ ಒಂಜೆಕ್ ಕೊಳ್ಳಿದೆ ಕೇತೆ ತೊಂದರು ಕೊಳ್ಳಿದೆಕ್ ಕೊಳ್ಳಿದೆಕ್ ಏತೆ ತೊಂದರು.
ಐಕ್ 5,000 ರೂಪಾಯಿ.
ಹಾ.
ಐಕ್ 5,000 ರೂಪಾಯಿ.
ಆಯ್ತು ಅತ್ತೇನೆ ಎಂಕ್ಲ ಪೂರ 1 ಲಕ್ಷ ಚಿಲ್ಲರೆದವೆ. ಒಡಿಲು ದೆಕ್ ಒಡಿಲು ದೆಕ್ ಒಡಿಲು.
ಓಡಿಲ್ ದೇವಸ್ಥಾನದ ಐಕ್ ಐಕ್ ಪೂರ ಏತ್ ಐಕ್ ಪೂರ ಒಂಜಿ ಐಕ್ ಪೂರ ಏತ್ ಐಕ್ ಪೂರ ಒಂಜಿ.
ಅವೇ ಅವೇ ಐಕ್ ಪೂರ ಏತ್ ಐಕ್ ಪೂರ ಏತ್ ನೀರು ಎನ್ನಡಕ್ಕೆ ನೀನು.
ಹಾ.
ಐಕ್ ಪೂರ ಏತ್ ಐಕ್ ಪೂರ ಏತ್ ನೀರು ಎನ್ನಡಕ್ಕೆ ನೀನ.
ಐಕ್ ಪೂರ ಒಂಜಿ 20,000 ರೂಪಾಯಿ ಆತಿ.
ಏತ್?
20,000 ರೂಪಾಯಿ ತಂದೆ.
ಅತ್ತೇನ ಎಂಕಲ್ನ ಒಂಜಿ 1 ಲಕ್ಷದ್ದು ಮಿತ್ತದನೆ ಅವೇ.
ನಿಕ್ಲ ಚಿಕ್ಕಮಗಳೂರು ಬರ್ತದೆ ಯಾನ್ ಸಾಂಗ್ ಪಾಡೋಣ 1.5 ಲಕ್ಷ ಕೊಡವನಿ.
ಅವೇ ಅವೇ ಬನ್ನೆ ಇರೇಗ ಎಂಕ್ಲು ಕೊರ್ಪುನೆಲ್ಲ 1.5 ಲಕ್ಷದ ಕಮ್ಮಿ ಕೊರ್ಪುಜ.
1.5 ಲಕ್ಷ ಕಮ್ಮಿ ಬರೋದಲ್ಲಿ.
ಎಂಕ್ಲ ಈತನೆಟ್ ಒಂಜಿ ಚಕ್ಕಡಿ 1 ಲಕ್ಷದ ಕಮ್ಮಿ ಬರೀನೇ ಇಜ್ಜಿ.
ನಿಕ್ಲೆ ಬ್ಲಾಂಕ್ ಚೆಕ್ ಬರ ಬರಲ್ಲ ನನ್ನ.
ಎಂಕ್ಲು ಚೆಕ್ ಸ್ಟಾರ್ಟಿಂಗ್ ಬ್ಲಾಂಕ್ ಇಪ್ಪುಂಡು, ಬುಕ್ಕ ಬರೀ ಬುಕ್ಕತೆ ಫುಲ್ ಆಪುನೆ.
ಮತ್ತೆ ಚೆಕ್ ಬ್ಲಾಂಕ್ ಚೆಕ್ ಬರೋಲಿ ಸಿಗ್ನೇಚರ್ ಪಾಡ್ ಕೊಡು ಕೊಂಡು ಯಾನ್ ಬರೆಯ ಉಂಟು. ಬಟ್ ಬ್ಯಾಂಕ್ ಅವನು ಬ್ಲಾಂಕ್ ಬ್ಯಾಂಕ್ ಬ್ಯಾಂಕ್ ಬ್ಲಾಂಕ್ ಆದಿ ಪರವಾಗಿಲ್ಲ ಅಂದ್ಬಿಡಿ. ಚೆಕ್
ಇಜ್ಜಿ ಬರೇ ಬುಕ್ಕ ಬ್ಯಾಂಕ್ ಇಡ್ಲ ಬ್ಲಾಂಕ್ ಆಪುಜಿ ಅವು.
ಬ್ಯಾಂಕ್ ಬ್ಲಾಂಕ್ ಆದಿ ಪರವಾಗಿಲ್ಲ.
ಅಂದ blank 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 bank blank ಆಪುಜಿ. ಅವು ಬರೇ ಬುಕ್ಕ ಫುಲ್ ಆಪುನತೆ, ಬರೇ ಬುಕ್ಕ ಫುಲ್ ಅತೆ.
ಚಕ್ಕಡದ ಬರೀ ಬ್ಯಾಂಕ್ ಕಾಸು ಕೊಡ್ಕೊಳತ್ತ.
ಅಂದ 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 ಅವು ಬುಡ್ಕ ಅವು ಬುಡ್ಕ ಸೈತ್ ಮಾಡಂಚಿ ಇದು ಏಪ ಬರ್ತಾರೆ?
ಯಾನ್ ಎಲ್ಲಂಜಿ ಗುರುವಾರ 2 ಗಂಟೆ 23 ನಿಮಿಷಕ್ಕೆ ನಾನು ಕೊಡ್ಲೆ.
23 ನಿಮಿಷನಾ? ಸರಿಯತೆ ಅಲ್ರಮ್ದಿ ದಿಪ್ಪ.
ಅವು ಅವೇ ಟೈಮ್ ಎಂತ ಎನ್ನಪುರ ಅಂಚೆ ಎನ್ನತ್ತೆ ಯಾನ್ ಪ್ರತಿಯೊಂದು ಪನ್ಪ ಪನ್ಪಂಡ ಗೀತೆ 10 ಗಂಟೆ 2 ನಿಮಿಷ ಏನ್ ಬರ್ತಾ 10 ಗಂಟೆ 2 ನಿಮಿಷ ಅದೇ ಉಳ್ಳೆ.
ಅಂದ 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 ಸತೀಶರೇ.
ಬಲ್ಲೆ.
ಸತೀಶರೇ.
ಹಾ ಬಲ್ಲೆ.
ಓಲರ್ ಇರು. ಓಲರ್.
ಯಾನಿಲ್ಲ ಬಲ್ಲೆ.
ಇಲ್ಲಿ ಬುಕ್ ಇತ್ತ ಪೇಟೆಡುಲ್ಲ ವಂಡರ್ ಇರು ರಡ್ಡು ಬಾತೇರ್ ನಿಂಜಿನ.
ಇಲ್ಲ ಇತ್ತೆ ಇಲ್ಲರೆಲ್ಲ ಬರುದಿಲ್ಲ ಅಂದೆ.
ಅಂಚನ. ಇರು ಬೈಕ್ಡ ಅತ್ತ ಕಾರ್ಡ?
ಇಲ್ಲ, ಇನೋವಾ ಗಾಡಿ ಉಂಟತ್ತಿ.
ಓ ಇಟ್ಟು ಇನ್ನು ಅಪ್ಪ ನೀರೇಗ 1 ಲಕ್ಷ ಕೊರ್ನ ಯಾರು ಅಂದು?
1 ಲಕ್ಷ ಇನೋವಾ ಗಾಡಿ ಬನ್ನಾಗ ಏನ ಇಕ್ಕಿ ಅವು ಗಾಡಿದ ಆತ ಈ ಪುನಗ ನಮ್ಮ ಪೊಕ್ಕಾಡಿ.
ಈರ್ ಮುರಣಿ U plus ಟಿವಿಗೆ ಬೋದಿತ್ತಾರ?
You plus
ಟಿವಿಗೆ ಬೋದಿತ್ತಾರ?
U plus TV ಅಂದು.
ಓದಿತ್ತಾರ ಮುರಣಿ? ಆ ಅಂಚತ್ ಅಲ್ಪರ್ದೊಂಜಿರೇ ಕಾಲ್ ಅನ್ಪೇರೆ ಬಂಡೇರು.
ಅಂದ.
ಹಾ.
ಏರ್ ಬನ್ನ?
MAKKAR ಕಾರ್ಯಕ್ರಮರ್ದು.
ಏನೇ?
MAKKAR ಕಾರ್ಯಕ್ರಮ ಕಾಲ್ ಮಂತಂದುಲ್ಲ ಸರ್ ಅಶ್ವಥ್.
ಅಂದ.
ಈರೆ MAKKAR ಮಲ್ಪುಗಂದು ಸುಮಾರು ದಿನದ ಒಂಜಿ ಆಸೆ ಇತ್ತು ನಿಂಗ್ಲೊಂಜಿ ಎಡಿಟರ್ ಸಹನಂದುಲ್ಲೇರು ಆರು ಕೊರ್ನೆ ನಂಬರ್ ಇರು.
ಗೊತ್ತಾಯ್ತು ಏನಂದ್ರೆ
ಸರ್ ಸಿಂಗರ್ ನಗೆ ಪೂರ ಎಂಕ್ಲೆ ಅಡ್ಡ ಊರುಡು.
Okay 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 okay.
Sir ಇರ್ನ ಸಾಂಗ್ ಪೂರ ಬಾರಿ ಖುಷಿ ಆತಂಡು, ಮಸ್ತ್ ಜನ ಎಡ್ಡೆ ಅಭಿಪ್ರಾಯ ಪನೊಂದುಲ್ಲೇರು.
U plus channel.
U plus channel the
okay okay okay.
Sir ಮಸ್ತ್ ಇಂಚನೆ ಸಾಂಗ್ ಪೂರ ನನ್ನ ಮಸ್ತ್ ಮಲ್ಪಲೆ.
ಓಕೆ.
ನಮ್ಮ ಸಪೋರ್ಟ್ ಉಂಡು ಏಪಲ.
ನಮ್ಮ ಮಕ್ಕಳ ಯೋಚನೆ ಮಾಡ್ಪುಣ.
ಸಪೋರ್ಟ್ ಉಂಡು ಏಪಲ. ಅಂದು ಸರ್.
ಅಷ್ಟು ಬಂದೆ ಅಂಚ ನಿಂಗೆ ಎಸ್ ಡಿ ಎಂ ಹಾಸ್ಟೆಲ್ ಇಪ್ಪುನ ಉಂಟತೆ.
ಅಂದ ಅಂದ ಅಂದ.
ಬೇತೆ ಬೇತೆ ಕಂಚಿ ಬರ ಅಂಚ ಗ್ರೂಪ್ ಉಂಟು ಅಕ್ಕಲ ಏನಾನ ಒಂಜಿ ಏನಾನ ಫ್ರಾಡ್ ಅಂತ ಬಿಟ್ಟೆ. ಓಕೆ.
ಸರ್ ಮಸ್ತ್ ಮಸ್ತ್ ಬಾತೇರಿಯರ ಬಾರಿ ಖುಷಿ ಅಂಡ್. ಸರ್ ಧನ್ಯವಾದ ಧನ್ಯವಾದ ಧನ್ಯವಾದ.
Okay yes.
Thank you, thank you.
ಇದು ನಮ್ಮ ಸತೀಶ್ ನಾಲಂಬೆರಡ ಪಾತೆರಿಯ ಅರೆಗೊಂಚೂರು ಅಂದಾಜಾಯ್ಜಿ ಅಂಡಲ ಒಂಚೂರು ಅಡ್ಜಸ್ಟ್ಮೆಂಟ್ ಮಂತದ್ದು ಅದು ಪಾತೆರಿಯ ತೊಲಿ ಎಡ್ಡೆ ಸಿಂಗರ್ ಆರು ಆರ್ನ ಸಾಂಗ್ಸ್ ಪೂರ ಮಸ್ತ್ ಯೂಟ್ಯೂಬ್ ಬರಂದು ಮಾತ ತೂದಾರಿ ಸಪೋರ್ಟ್ ಮಲ್ಪ್ಲೆ. ನಾನು ನೆಕ್ಸ್ಟ್ ಟೈಮ್ ಎರಡು ಪತ್ರಿಕೆ ಸತೀಶ್ ಬೇರಿಗೆ ಹೃದಯಪೂರ್ವಕ ಧನ್ಯವಾದಗಳು.